ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಕುಂಭರಾಶಿಯಿಂದ ಮೀನರಾಶಿಗೆ ಶನಿ ಪ್ರವೇಶ. ಹಾಗಾದರೆ ಸಿಂಹರಾಶಿಯವರಿಗೆ ಅಷ್ಟಮ ಶನಿ ಹೇಳ್ತಕ್ಕಂಥದ್ದು. ಹಾಗಾದರೆ ಸಿಂಹ ರಾಶಿಯವರಿಗೆ ಮತ್ತು ಸಿಂಹ ಲಗ್ನದವರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ವಿಚಾರವನ್ನು ಗಮನಿಸಿಕೊಳ್ಳಬೇಕಾಗಿರ್ತಕ್ಕಂಥದ್ದು. ಸಿಂಹ ಲಗ್ನನೂ ಇರುತ್ತೆ, ಹಾಗೆ ಸಿಂಹ ರಾಶಿಯೂ ಕೂಡ ಇರುತ್ತೆ. ಇಂತಹ ಒಂದು ಸಂದರ್ಭದಲ್ಲಿ ಅಷ್ಟಮ ಶನಿ ಹೇಳ್ತಕ್ಕಂಥದ್ದು ಅಂದರೆ ಸಿಂಹರಾಶಿಯಿಂದ ಈ ಎಂಟನೆಯ ಮನೆಯಲ್ಲಿ ಶನಿ ಇರುವುದರಿಂದ, ಸಿಂಹ ಲಗ್ನದಿಂದ ಎಂಟನೆಯ ಮನೆಯಲ್ಲಿ ಶನಿ ಇರುವುದರಿಂದ ಯಾವ ರೀತಿಯ ಶುಭಾಶುಭ ಫಲಗಳನ್ನು ನಾವು ವೀಕ್ಷಿಸಬಹುದು ಹೇಳ್ತಕ್ಕಂಥದ್ದು. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅಷ್ಟಮ ಶನಿ ಹೇಳ್ತಕ್ಕಂಥದ್ದು ಒಂದು ಅದ್ಭುತವಾಗಿರ್ತಕ್ಕಂಥ ಶನಿ. ಇದರಲ್ಲಿ ಒಂದಷ್ಟು ವ್ಯವಹಾರದಲ್ಲಿ ಒಳ್ಳೆಯ ಫಲಗಳನ್ನು ಕೊಡುವ ಸಾಧ್ಯತೆ ಇದೆ ಹೇಳ್ತಕ್ಕಂಥದ್ದು. ನೋಡಿ, ಈ ಹಿಂದೆ ನೀವು ಅನೇಕ ರೀತಿಯ ವ್ಯವಹಾರದಲ್ಲಿ ಮತ್ತು ಉದ್ಯೋಗದಲ್ಲಿ ಒಳ್ಳೆ ಉತ್ತುಂಗಕ್ಕೆ ಹೋಗಿದ್ದೀರಿ, ಸಾಕಷ್ಟು ಹಣವನ್ನು ಸಂಪಾದನೆ ಮಾಡಿದ್ದೀರಿ, ಸ್ವಂತ ಮನೆಯನ್ನು ಮಾಡಿದ್ದೀರಿ, ಜಮೀನು, ಸೈಟು, ಮಕ್ಕಳ ವಿದ್ಯಾಭ್ಯಾಸ ಇತ್ಯಾದಿಗಳನ್ನೆಲ್ಲವನ್ನು ಕೂಡ ನೀವು ಚೆನ್ನಾಗಿ ಮಾಡಿದ್ದೀರಿ. ಆದರೆ ಈಗ ಯಾವಾಗ ಈ ಶನಿಯ ಒಂದು ದೃಷ್ಟಿ, ಶನಿಯ ಒಂದು ಶಕ್ತಿ ಇದು ನಿಮಗೆ ಮಂದಗತಿಯಲ್ಲಿ ಪ್ರಾರಂಭವಾಗ್ತಾ ಇದ್ದಾಗ ವ್ಯವಹಾರದಲ್ಲಿ ಕಿರಿಕಿರಿಗಳು ಉಂಟಾಗತ್ತೆ, ಮೇಲಧಿಕಾರಿಗಳಿಂದ ತೊಂದರೆಗಳು ಆಗಾಗ ಬರ್ತಾ ಇರುತ್ತೆ, ಅಕ್ಕಪಕ್ಕದ ಮನೆಯವರಿಂದ ಕಿರಿಕಿರಿಗಳು ಉಂಟಾಗ್ತಾ ಇರುತ್ತೆ.
ಹಾಗೆ ಉದ್ಯೋಗದಲ್ಲಿ ನೀವು ಸ್ವಂತಾಗಿ ಉದ್ಯೋಗ ಮಾಡ್ತಾ ಇದ್ದರೆ ಒಂದು ಕಡೆ ಗುರುವಿನ ಕೃಪೆ ಇರುತ್ತೆ ನೋಡಿ. ಒಂದು ಗುರುವಿನ ಕೃಪೆಯಿಂದ ಈ ಅಷ್ಟಮ ಶನಿ ಇದ್ದರೂ ಕೂಡ ಅದು ನಿವಾರಣೆಯಾಗತ್ತೆ ಹೇಳ್ತಕ್ಕಂಥದ್ದು. ಲಾಭಾಧಿಪತಿ ಯೋಗ, ಧನಾಧಿಪತಿ ಯೋಗವೂ ಕೂಡ ಉಂಟಾಗತ್ತೆ ಅಷ್ಟಮ ಶನಿಯಿಂದ. ಸಿಂಹರಾಶಿಯವರಿಗೆ ಅಷ್ಟಮ ಶನಿ ಸುಮಾರು ಮೂವತ್ತು ಮೂರು ವರ್ಷಗಳ ನಂತರ ಇದು ಬರ್ತಾ ಇರ್ತಕ್ಕಂಥದ್ದು. ಹಾಗೆ ಶರೀರಕ್ಕೆ ಸಂಬಂಧಪಟ್ಟಂತಂದರೆ ಬೆನ್ನು ನೋವು, ಸೊಂಟ ನೋವು, ಮೂಳೆಗಳೆಲ್ಲವೂ ಕೂಡ ನೋವುಗಳು ಉಂಟಾಗ್ತಾ ಇರುತ್ತೆ. ಎಷ್ಟೊಂದು ಆಸ್ಪತ್ರೆಗಳನ್ನು ಸುತ್ತಾ ಇದ್ದರೂ ಕೂಡ ನೋವುಗಳು, ರೋಗಗಳು ಶಮನವಾಗ್ತಾ ಇಲ್ಲ ಹೇಳತಕ್ಕಂಥದ್ದು ಕೂಡ ಹೇಳುತ್ತೆ ಅಷ್ಟಮ ಶನಿಯಲ್ಲಿ. ಇನ್ನು ಮಕ್ಕಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಭವಿಷ್ಯದಲ್ಲಿ ತುಂಬ ಚೆನ್ನಾಗಿ ಅಧ್ಯಯನ ಮಾಡ್ತಿರ್ತಾರೆ, ಓದುತ್ತಾ ಇರ್ತಾರೆ, ಒಳ್ಳೆ ಕಡೆ ಕೆಲಸ ಸಿಗುವಂತಹ ಯೋಗವು ಕೂಡ ಶನಿ ಮತ್ತು ಗುರುವಿನ ಒಂದು ಕೃಪೆಯಿಂದ ಪ್ರಾಪ್ತಿಯಾಗತಕ್ಕಂಥದ್ದು. ವಿದೇಶದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಎಲ್ಲೋ ಒಂದು ಕಡೆ ವೀಸಾ ಕೊರತೆ ಇರಬಹುದು, ಅಥವಾ ಹಠಾತ್ತನೆ ಏನೋ ಒಂದು ಘಟನೆಗಳು, ದುರಂತಗಳು ಸಂಭವಿಸಿ ವಿದೇಶಕ್ಕೆ ಹೋಗಲಿಕ್ಕೆ ಆಗದೇ ಇರತಕ್ಕಂಥ ಸಂದರ್ಭಗಳು ಕೂಡ ಬರುವಂಥದ್ದು. ಹಾಗೆ ಇನ್ನು ಉದ್ಯೋಗದಲ್ಲಿ ತುಂಬ ಲಾಭದಾಯಕವಾಗಿರ್ತಕ್ಕಂಥದ್ದು, ಹಾಗೆ ಹಠಾತ್ತನೆ ಹಣ ಬರುವಂಥದ್ದು, ಆಕಸ್ಮಿಕವಾಗಿ ಧನಲಾಭವು ಕೂಡ ಬರತಕ್ಕಂಥದ್ದು. ಈ ಥರದ ಒಂದಷ್ಟು ಯೋಗಾಯೋಗಗಳು ಸಿಂಹರಾಶಿಯವರಿಗೆ ಇರುವಂಥದ್ದು. ಹಾಗೆ ಕುಟುಂಬದಲ್ಲಿ ಮಂಗಲ ಕಾರ್ಯ ನೆರವೇರ್ತಾ ಇರ್ತಕ್ಕಂಥದ್ದು, ಬಹಳ ದಿನದಿಂದ ಮಕ್ಕಳಿಗಾಗಿ ವಿವಾಹ ಮಾಡಬೇಕು ಅಂತಕ್ಕಂಥದ್ದು, ಎಲ್ಲೋ ಒಂದು ಕಡೆ ಸಂಬಂಧಗಳು ಕೂಡಿ ಬರ್ತಾ ಇಲ್ಲ ಹೇಳ್ತಕ್ಕಂಥದ್ದು, ಆದರೆ ಈಗ ಕೂಡಿ ಬರುವಂಥ ಯೋಗ ಇದೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ನಾನು ಇದನ್ನೆಲ್ಲ ಒಂದು ಗೋಚಾರದ ಫಲಾಫಲಗಳನ್ನು ನಿರ್ಣಯವನ್ನು ಮಾಡ್ತಿದ್ದೇನೆ.
ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ದಶಾಸಂಧಿಗಳು, ನವಾಂಶ ಸಂಧಿಯ ಯೋಗ ತುಂಬ ಭರ್ಜರಿಯಾಗಿದ್ದರೆ ನೀವು ಕೂಡ ಈ ಅಷ್ಟಮ ಶನಿಯಲ್ಲಿಯೂ ಕೂಡ ಹಾಗೆ ಕೋಟ್ಯಾಧಿಪತಿ ಆಗುವಂಥ ಯೋಗವೂ ಕೂಡ ಇರುತ್ತೆ. ಹಾಗೆ ಭಾಗ್ಯಾಧಿಪತಿ ಯೋಗ ನೋಡಿ, simha ಲಗ್ನಕ್ಕೆ ಒಳ್ಳೆಯ ವಿಶೇಷವಾಗಿ ಭಾಗ್ಯಾಧಿಪತಿ ಯೋಗವನ್ನು, ಏಕಾದಶಾಧಿಪತಿ ಯೋಗಗಳನ್ನು, ಹನ್ನೊಂದನೇ ನಿಮ್ಮ ಮನೆಯಲ್ಲಿ ಹನ್ನೊಂದನೇ ಮನೆ ಜಾತಕದಲ್ಲಿ ತುಂಬ ಅದ್ಭುತವಾಗಿದ್ದರೆ ನೀವು ನಿಮ್ಮ ಜೀವನದಲ್ಲಿ ತುಂಬ ಪವರ್ಫುಲ್ ವ್ಯಕ್ತಿಗಳಾಗ್ತೀರಾ, ತುಂಬ ಯೋಗಪ್ರದವಾಗಿ ವ್ಯಕ್ತಿಗಳಾಗ್ತೀರಾ ಅಂತ ಹೇಳ್ತೇನೆ ವೀಕ್ಷಕರೇ. ನಿಮ್ಮ ನಿಮ್ಮ ಜಾತಕಗಳನ್ನು, ದಶಾಸಂಧಿಗಳನ್ನು ಪರಿಶೀಲನೆ ಮಾಡಿಕೊಂಡ್ರೆ ತುಂಬ ಸೂಕ್ತವಾಯಿತು ಅಂತ ಹೇಳ್ತೇನೆ ವೀಕ್ಷಕರೇ. ನಿಮ್ಮ ಜಾತಕ, ಡೇಟ್ ಆಫ್ ಬರ್ತು, ಹುಟ್ಟಿದ ಸಮಯ ಇಲ್ಲದಂಥ ಪಕ್ಷದಲ್ಲಿ ನಿಮ್ಮ ಹೆಸರು, ಹಾಗೆ ನಿಮ್ಮ ವಯಸ್ಸು, ನಿಮ್ಮ ಭಾವಚಿತ್ರಗಳ ಮೂಲಕವೂ ಕೂಡ ನಿಮ್ಮ ಎಲ್ಲ ಜೀವನದ ಆಗುಹೋಗುಗಳನ್ನು ಪರಿಶೀಲನೆ ಮಾಡಿ ಅದಕ್ಕೆ ಒಂದು ಪರಿಹಾರವನ್ನು ಕೂಡ ನೀಡಲಾಗುತ್ತೆ ವೀಕ್ಷಕರೇ. ಇನ್ನು ಈ ನಮ್ಮ ವಿಡಿಯೋವನ್ನು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕೂಡ ತಿಳಿಸಿ. ನೀವು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಲಿಕ್ಕೆ ನೀವು ಸ್ವತಂತ್ರರು, ನಿಮಗೆ ಅದರ ಸಹಕಾರವು ಎಲ್ಲವೂ ಕೂಡ ಇರುತ್ತೆ. ಓಂ ನಮಃ ಶಿವಾಯ ಹೇಳತಕ್ಕಂಥ ಮಂತ್ರವನ್ನು ಕೂಡ ಟೈಪ್ ಮಾಡಿ ಕಳಿಸಿ. ಶುಭವಾಗಲಿ, ಮಂಗಲವಾಗಲಿ.